ಶಿವು, ಇನ್ನೊಂದು ಚಪಾತಿ ಹಾಕ್ಲಾ?
ಅಯ್ಯೋ ಗೌರಿ, ಬೇಡ, ಇವೇನೆ ತುಂಬಾನೇ ಜಾಸ್ತಿ ಆಗಿದಾವ. ಈ ನೋಡು, ಹಾಕತ್ತೀನಿ ಅಂತಂದು ಒಮ್ಮೆಲೆ ಐದಾರು ಚಪಾತಿ ಹಾಕಿದೀಯ. ನಾನು ಅಲ್ಲೇ ಎರಡು ಚಪಾತಿ ತಿನ್ನುವಷ್ಟ್ರೊಳಗ ಹೊಟ್ಟೆ ತುಂಬೋಯ್ತು. ಇನ್ನೂ ಮೂರ್ ಚಪಾತಿ ಆಗೇ ಇವೆ. ಹ್ಮ್, ಇನ್ನೂ ಹಾಕ್ತೀನಿ ಅಂತೀಯಲ್ಲ. ಹ್ಮ್ ಬೇಡ ಬೇಡ, ಹ್ಮ್, ಸಾಕು. ಇನ್ನೂ ಇದ್ರಾಗ ಒಂದ್ ಚಪಾತಿ ಅಷ್ಟೇ ತಿಂತೀನಿ ನೋಡ್ ನಾನು. ಇನ್ನೂ ಎರಡು ಚಪಾತಿ ಹ್ಮ್, ಅದಕ್ಕೆ ಪಲ್ಯ ಎತ್ಬಿಟ್ಟಿದೆ. ಹ್ಮ್, ಮತ್ತೆ ಯಾರು ತಿಂತಾರ? ಹ್ಮ್ ನೀನೇ ತಿಂದ್ಬಿಡು. ಹ್ಮ್, ಒಮ್ಮೆಲೆ ಅಷ್ಟು ಚಪಾತಿ ಹಾಕ್ಬಿಟ್ಟಿಯಲ್ಲ, ನನ್ನಿಂದಂತೂ ಆಗೋದಿಲ್ಲ ನೋಡು. ಎರಡು ಚಪಾತಿ ನಿನಗೆ ಉಳಿಸ್ಕೊಡ್ತೀನಿ.
ಅಯ್ಯೋ ಶಿವ ಅವರೇ, ತಿನ್ನಿ. ಒಂದ್ ಐದ್ ಚಪಾತಿ ತಿನ್ನೋದಾಗೋದಿಲ್ವಾ ನಿಮ್ಮಿಂದ? ಹಾ, ಪುಟ್ಟಿ ಮೂರ್ ಚಪಾತಿ ತಿಂತಾಳೆ, ನಿಮ್ಮಿಂದ ಐದ್ ತಿನ್ನೋದಾಗಲ್ವಾ? ಹ್ಮ್ ಎಲ್ಲ ಏನು ತಿನ್ಲಾರ್ದ ಹೆಂಗಾಗಿದ್ದೀರ ನೋಡಿ. ನಾನು ಊರಿಗೆ ಬಂದು ಒಂದ್ ಇಪ್ಪತ್ ದಿನ ಆಗಿತ್ತಷ್ಟೇ, ನೋಡಿ ಎಷ್ಟು ಸೊರಗೋಗ್ಬಿಟ್ಟಿರ. ಯಾಕೆ ಹ್ಮ್ ಮನೇಲಿ ಊಟ ಸರಿ ಮಾಡೋದಿಲ್ವಾ ಶಿವು ನೀವು?
ಅಯ್ಯೋ ಹಾಗೇನಿಲ್ಲ ಗೌರಿ, ಹ್ಮ್ ಮಾಡ್ತೀನಿ. ನಿನಗೆ ತುಂಬಾ ದಿನದ ನಂತರ ನೋಡಿದೀಯಲ್ಲ, ಹಂಗ್ ಕಾಣ್ತಾ ಇದೀನಿ ಏನೋ. ಹ್ಮ್, ನಾನೇನು ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿದ್ದೀನಿ, ನೀನೇ ಸ್ವಲ್ಪ ಸ್ವರ್ಗಿದೀಯ ನೋಡು.
ಅಯ್ಯೋ ಇಲ್ಲ ರೀ, ನೀವೂನು ತುಂಬಾನೇ ಸರಿಗಿದ್ದೀರಾ. ಹ್ಮ್, ಯಾಕೆ ಏನಾದ್ರೂ ಚಿಂತೆ ಮಾಡ್ತಾ ಇದ್ದೀರಾ ಶಿವು?
ಅಯ್ಯೋ ಹಾಗೇನಿಲ್ಲ ಗೌರಿ, ನೀನೊಂದ ಊರ್ ಬಿಟ್ಟು ನನ್ ಬಿಟ್ಟು ಬಂದಿದೀಯಲ್ಲ, ಅದೇ ಒಂದ್ ಸ್ವಲ್ಪ ಚಿಂತೆ. ಹ್ಮ್ ತುಂಬಾ ಏನ್ ಚಿಂತೆ ಮಾಡಿಲ್ಲ. ನೀನೂನು ಸುಮ್ನೆ ಬಂದ್ ಕುಂತಿಲ್ಲಲ್ಲ, ನಿಮ್ಮ ಅಮ್ಮಗ್ ಹುಷಾರಿಲ್ಲ ಅಂತಂದ್ ಬಂದಿದೀಯಲ್ಲ, ಹ್ಮ್ ಅದಕ್ಕೆ ಏನು ಇಲ್ಲ. ಆದ್ರೆ ನೀನು ಇಲ್ಲಲ್ಲ ಊರಲ್ಲಿ, ಅದಕ್ಕೆ ಸ್ವಲ್ಪ ಬೇಜಾರಷ್ಟೇ.
ಇಲ್ಲ ಶಿವು, ಅಮ್ಮ ಹುಷಾರಾಗ್ತಾ ಇದ್ದಾರೆ, ಇನ್ನೂ ಒಂದ್ ವಾರ ಇರ್ತೀನಿ. ಅಮ್ಮ ಹುಷಾರಾದ್ಮೇಲೆ ಹ್ಮ್ ನಾನು ಊರಿಗೆ ಬರ್ತೀನಿ. ನನ್ಗೂ ನಿಮ್ ಬಿಟ್ಟು ಇರಕ್ ಆಗ್ತಾ ಇಲ್ಲ. ಹ್ಮ್ ಪುಟ್ಟಿನು ನಾನು ಊರಿಗೆ ಹೋಗತನ ನಾನು ಬರೋದಿಲ್ಲ ಅಮ್ಮ, ನಾನು ಹೋಗೋದಿಲ್ಲ, ನಿನ್ ಜೊತೆನೆ ಬರ್ತೀನಿ ಅಂತಿದ್ದಾಳ. ಅದಕ್ಕೆ ಅಮ್ಮ ಆ, ಸ್ವಲ್ಪ ಸ್ವಲ್ಪ ನಡಿಯಕತ್ತಾಳ ಈಗ. ಇನ್ನು ಆ- ಒಂದ್ ವಾರದಾಗ ಹ್ಮ್ ಹುಷಾರಾಗ್ತಾರೆ. ಆಮೇಲೆ ಹ್ಮ್ ನಾನು ಊರಿಗೆ ಬಂದ್ಬಿಡ್ತೀನಿ ಶಿವು. ನನ್ಗೂ ಇಲ್ಲಿ ಬೋರ್ ಆಗ್ತಾ ಇದೆ. ಹ್ಮ್, ನಮ್ಮೂರ್ ನಮ್ಗೆ ಚಂದ ಅಲ್ವಾ ಶಿವು?
ಅಯ್ಯೋ ಹೌದಾ ಗೌರಿ, ಇಲ್ಲಿ ನಿನ್ಗೆ ಬೋರ್ ಆಗ್ತಾ ಇದೆನಾ? ನಾನ್ ನೋಡಿದ್ರೆ ಗೌರಿ ಅಮ್ಮನ್ ಮನೆಯಲ್ಲಿ ಖುಷಿಯಾಗಿರ್ತಾಳೆ, ನನ್ನ ಊರ್ ನೆನ್ಸ್ಕನಲ್ಲ ಅಂತಿದ್ದೆ. ನೀನ್ ನೋಡಿದ್ರ ಈ ಊರೇ, ನೀನ್ ಹುಟ್ಟಿರೋ ಊರೇ ನಿನಗ್ ಬ್ಯಾಸರ ಆಗೈತಿ ಅಂತೀಯಲ್ಲ ಗೌರಿ.
ಅಯ್ಯೋ ಯಾಕೋ ಏನು ಶಿವು, ನನಗೂ ಗೊತ್ತಿಲ್ಲ. ಅವಾಗವಾಗ ಅಮ್ಮನ ಮನೆಗೆ ಬಂದಾಗ ವಾಪಸ್ಸು ಊರಿಗೆ ಬರ್ಬೇಕಂದ್ರ ಹ್ಮ್, ಸಂಕಟ ಆಗ್ತಿತ್ತು. ಎಷ್ಟು ದುಃಖದಿಂದ ಊರಿಗೆ ಬರ್ತಿದ್ದೆ. ಆದ್ರೆ ಈ ಸರಿ ಯಾಕೋ ಏನೋ ತುಂಬಾ ದಿನ ಇಲ್ಲೇ ಇದ್ದೀನಲ್ಲ, ಅದಕ್ಕೇನೋ ಯಾಕೋ ಏನೋ ಅದಕ್ಕೆ ಬೇಸರ ಆಗ್ತಾ ಇದೆ. ಅದಕ್ಕೆ ಊರಿಗೆ ಯಾವಾಗ ಬರ್ತೀನಿ ಏನೋ ಅನ್ಸ್ಬಿಟ್ಟಿದೆ.
ಹೌದಾ, ಅಷ್ಟೊಂದು ಬೋರ್ ಆಗ್ಬಿಟ್ಟೆನಾ? ಸರಿ ತಗೋ, ನಿಮ್ಮಮ್ಮ ಹುಷಾರಾಗ್ತಾಳ ಅಂತ ಗೊತ್ತಾದ್ಮೇಲೆ ನೀನು ಊರಿಗೆ ಬಂದ್ಬಿಡು ಹಾಗಾದ್ರೆ.
ಹಾ ಶಿವು, ಅಮ್ಮ ಹುಷಾರಾದ ಕೂಡ್ಲೇನೆ ಬಂದ್ಬಿಡ್ತೀನಿ.
ಹ್ಮ್ ಸರಿ ಆಯ್ತು ತಗೋ. ನಾನು ತವ್ರ ಮನೆ ಬೇಸಿರ್ತಾಳ್ ಬಿಡು, ಒಂದ್ ನಾಲ್ಕು ದಿನ ಇರ್ಲಿ ಅಂತ ನಾನ್ ಮಾಡಿದ್ರ ನೀನು ನಿನ್ ತವ್ರ ಮನಿನ ನಿನಗೆ ಬ್ಯಾಸರ ಆಗೈತಿ ಅಂತೀಯ. ಹ್ಮ್ ಸರಿ ತಗೋ. ಹ್ಮ್ ನಿಮ್ಮಮ್ಮ ಹುಷಾರಾದ್ಬಿಟ್ಟಿದೆ, ನನಗೊಂದ್ ಫೋನ್ ಮಾಡು, ಹ್ಮ್, ಬಂದು ಹ್ಮ್ ಕರ್ಕೊಂಡು ಹೋಗ್ಬಿಡ್ತೀನಿ.
ಹಾ ಸರಿ ಶಿವು. ಹೌದು ಶಿವು, ಹ್ಮ್ ಅತ್ತೆ ಮಾವ ಹೇಗಿದ್ದಾರೆ ಶಿವು?
ಅವ್ರಿಗೇನಾಗಿದೆ, ಗಟ್ಟು ಮುಟ್ಟಾಗೆ ಇದ್ದಾರ. ಆ, ನೀನಿದ್ದಾಗ ಹೆಂಗ್ ಉಣ್ಕಂದು ತಿನ್ಕಂದು ಹೆಂಗ್ ಅಡ್ಡಾಡ್ತಿದ್ರು ಹಂಗೇನೆ ಅಡ್ಡಾಡ್ತಿದ್ದಾರೆ. ಯಾಕಂದ್ರ ನನ್ ಫ್ರೆಂಡು ಚಾರು ಬಂದಾಳಲ್ಲ, ಆಕಿ ನೀನ್ ಹೆಂಗ್ ಮಾಡಿತಿದ್ದಿ ಅಡಿಗೆ ಎಲ್ಲಾನು ಅದ್ರಂಗ ರುಚಿ ರುಚಿಯಾಗಿ ಮಾಡ್ಕೊಡ್ತಾಳ. ಆ ಅಮ್ಮಗೂ ಏನ್ ಕೆಲ್ಸ ಮಾಡಕ್ಕೂ ಬಿಡೋದಿಲ್ಲ. ಅದ್ಕ ಅಮ್ಮನು ಬರೇ ತನ್ನ ಫ್ರೆಂಡ್ ಮನಿಗಂತ ಹೋಗ್ಬಿಡ್ತಾಳ, ಅಪ್ಪನು ಹೊಲ ಹೊಲ ಅಂತ ಅಡ್ಡಾಡ್ಬಿಡ್ತಾರ. ಹ್ಮ್, ಅವ್ರೇನು ಹ್ಮ್, ಚಾರು ಮಾಡೋ ಊಟ ತಿಂದು ಹ್ಮ್, ಚೆನ್ನಾಗೇ ಇದ್ದಾರ.
ಹೌದಾ ಶಿವು? ಹೌದು, ಹ್ಮ್, ಚಾರು ಅಂದಾಗ ಗೊತ್ತಾಯ್ತು. ಹೌದು, ನಿಮ್ ಫ್ರೆಂಡ್ ಅಂತ ಅಲ್ಲ ಶಿವು ಅವರು, ಚಾರು ಅಂದ್ರೆ.
ಹ್ಮ್ ನನ್ ಫ್ರೆಂಡೇ. ಹ್ಮ್ ನಿನ್ಗೆ ಅಮ್ಮ ಫೋನ್ ಮಾಡಿ ಎಲ್ಲ ಹೇಳೇಳ ಅನ್ಕೊಂಡಿದ್ನೆ, ಹೇಳಿದ್ದಾರೆ ಇಲ್ಲ ಅಮ್ಮ ನಿನಗೆ ಚಾರು ಬಗ್ಗೆ?
ಹ್ಞೂ ಶಿವು, ಅತ್ತೆ ಮಾವ ಅವತ್ತು ಅಮ್ಮನ್ ಮಾತಾಡ್ಸಕ್ ಬಂದಿದ್ರಲ್ಲ, ಅವತ್ತು ಅತ್ತೆ ಹೇಳಿದ್ರು ಶಿವು ಫ್ರೆಂಡ್ ಚಾರು ಅಂತ ನಮ್ಮ ಮನೆಗ್ ಬಂದಾಳವ, ಹ್ಮ್, ಮನೆ ಕೆಲ್ಸ ಎಲ್ಲಾನು ಚೆನ್ನಾಗ್ ಮಾಡ್ತಾಳ, ಆಕಿ ಎಲ್ಲಾದ್ರೂ ಬಾಡಿಗೆ ಮನೆ ಸಿಗ್ತಾವೇನೋ ಶಿವನ್ ಕೇಳಕಂತ ಬಂದಿದ್ಲ, ಹ್ಮ್, ಎಲ್ಲ ಅಡಿಗೆ ಎಲ್ಲ ಬೇಷ್ ಮಾಡಕ್ ಮನೆ ಕೆಲ್ಸ ಎಲ್ಲ, ಆ, ನೀ ಬರತನ ನನಗೂ ಆಸರ ಆತಾಳಂತಂದು ಹೆಂಗಾದ್ರೂ ಶಿವ್ ಫ್ರೆಂಡ್ ಅಲ್ಲ ಅಕ್ಕ, ನಾನು ಮನೇಲೆ ಇಸ್ಕೊಂಡಿನವ ಅಂತ ಹೇಳೋದ್ರು ಅತ್ತೆ ಅವತ್ತು.
ಹ್ಮ್ ಹೌದಾ? ಹ್ಮ್ ಅಮ್ಮ ಎಲ್ಲ ಹೇಳಿದಾರಲ್ಲ ತಗೋ, ನಾನೇನ್ ಹೇಳಿ ಹೊಸ್ದಾಗಿ ಚಾರು ಬಗ್ಗೆ. ಹ್ಮ್, ಊರಿಗೆ ಬರ್ತೀಯಲ್ಲ ಅವಾಗ ನಿನ್ಗೆ ಗೊತ್ತಾಗುತ್ತೆ ಎಲ್ಲಾನು.
ಹೌದಾ ಶಿವು? ಹ್ಮ್ ಸರಿ ಶಿವು, ಹ್ಮ್ ಊಟ ಮಾಡಿ.
ಹ್ಮ್, ಸರಿ ಆಯ್ತು. ಹ್ಮ್ ತುಂಬಾ ಲೇಟ್ ಆಗ್ಬಿಟ್ಟಿದೆ. ಹ್ಮ್, ಹೆಂಗಾದ್ರೂ ಅತ್ತೆ ಮಾತಾಡ್ಸಿದೆ. ಈಗ ಊಟ ಮಾಡಿ ಹ್ಮ್, ಪುಟ್ಟಿ ಊರಿಗೆ ಬರ್ತಾಳೆ ಏನೋ ಕೇಳ್ಬಿಡು. ಹ್ಮ್, ನಾನು ಲೇಟ್ ಆಗಿದೆ, ಊರಿಗೆ ಹೋಗ್ಬಿಡ್ತೀನಿ.
ಅಯ್ಯೋ ಶಿವು, ಈಗ ತಾನೇ ಬಂದಿದ್ದೀರಾ, ಹ್ಮ್ ಇನ್ನೂ ಸ್ವಲ್ಪ ಬಿಟ್ಟು ಇನ್ನೊಂದ್ ತಾಸ್ ಬಿಟ್ಟು ಹೋಗುವಂತೆ ಶಿವು. ಈಗ ಬಂದು ಒಂದ್ ತಾಸಾಗಿದೆ ಅಷ್ಟೇ. ನೀವು ನೀವು ಅಮ್ಮನ ಜೊತೆ ಮಾತಾಡಿದ್ರಿ ಹ್ಮ್, ಅಷ್ಟೇ, ನನ್ ಜೊತೆ ಇನ್ನು ಏನು ಮಾತಾಡಿಲ್ಲ. ಈಗೇನು ಹಿಂಗೆ ಅಂತೀರಾ, ಊಟ ಮಾಡ್ಗಟ್ಟಲೆ ಹೋಗ್ತೀನ ಅಂತೀರಲ್ಲ ಶಿವು. ಇನ್ನು ಹ್ಮ್, ರಾತ್ರಿ ಆಗಕ್ಕ ತುಂಬಾ ಹೊತ್ತಿದೆ ಶಿವು. ಹ್ಮ್ ಇನ್ನೂ ಒಂದ್ ತಾಸ್ ಬಿಟ್ಟು ಹೋಗುವಂತ್ರಿ ಶಿವು.
ಗೌರಿ ನೀರು, ಯಾರೋ ಫೋನ್ ಮಾಡ್ತಾ ಇದ್ದಾರೆ.
ಹಾ ಸರಿ ಶಿವು, ಮಾತಾಡಿ.
ಅಯ್ಯೋ, ಫೋನ್ ಮಾಡ್ತಾ ಇರೋದು ಹ್ಮ್ ಚಿನ್ನುನೇ. ಹ್ಮ್ ಸರೋಜಕ್ಕ ಏನ್ ಅಮ್ಮಗೆಲ್ಲ ಏನು ಹೇಳ್ಬಿಟ್ಟಾರೋ ಏನೋ, ಹ್ಮ್ ಮನೇಲಿ ಏನ್ ನಡ್ದೈತೋ ಏನೋ, ಈಗ ಹೆಂಗ್ ಮಾತಾಡ್ಲಿ? ಗೌರಿ ಇಲ್ಲೇ ಇದ್ದಾಳ.
ರೀ, ಯಾರದು ಫೋನ್ ಮಾಡ್ತಾ ಇರೋದು?
ಅಯ್ಯೋ ಅದು ಗೌರಿ, ನನ್ ಫ್ರೆಂಡ್. ಅಪ್ಪ ಕೆಲ್ಸ ಹೇಳಿದಾರಂತಂತ ಹೇಳಿದ್ನಲ್ಲ, ಅದೇ ಕೆಲ್ಸ ಕೇಳಕ್ಕೆ ಮಾಡ್ಯಾರೋ ಏನೋ. ಅಯ್ಯೋ ಗೌರಿ, ಕೆಮ್ಮು ಬರ್ತಾ ಇದೆ, ನೀರ್ ಕೊಡು ಗೌರಿ.
ಅಯ್ಯೋ ಇರು ಶಿವು, ನೀರ್ ಕೊಡ್ತೀನಿ. ಅಯ್ಯೋ, ಊಟ ಕೊಟ್ಟು ನೀರ್ ಕೊಡೋದೇ ಮರ್ತ್ಬಿಟ್ಟಿದೀನಿ. ಅಯ್ಯೋ ಶಿವು, ಕೆಮ್ಮು ಬಂದಿದೆ. ಅಯ್ಯೋ ಶಿವು, ಹ್ಮ್ ಹಾಗೆ ಕುಂತಿರಿ, ನಾನು ಊಟಕ್ಕೆ ಕೊಟ್ಟು ನಿಮ್ಗೆ ನೀರ್ ಕೊಡೋದೇ ಮರ್ತ್ಬಿಟ್ಟಿದೀನಿ, ಹೋಗಿ ನೀರ್ ತರ್ತೀನಿ, ಇಲ್ಲೇ ಕುಂತಿರಿ ಶಿವು.
ಹ್ಮ್ ಸರಿ ಗೌರಿ, ಹ್ಮ್ ಬೇಗ ತಾಂಬ. ಹ್ಮ್ ಕೆಮ್ಮು ಬಂದ್ಬಿಟ್ಟಿದೆ. ಹ್ಮ್ ಸ್ವಲ್ಪ ಬೇಗ ತಾಂಬ ಗೌರಿ.
ಹಾ ಶಿವು, ಹ್ಮ್ ತಂದೆ.
ಹ್ಮ್, ಗೌರಿ ನೀರ್ ತರಕ್ ಹೋದ್ಲು ಅನ್ಸುತ್ತ. ಅಷ್ಟ್ರೊಳಗ ಆ, ಚಿನ್ನು ಫೋನ್ ಯಾಕೆ ಮಾತಾಡ್ ಮಾಡ್ಯಾಳ, ರಿಸೀವ್ ಮಾಡಿ ಕೇಳಿದ್ರಾಯ್ತು. ಹಲೋ, ಹ್ಞೂ ಚಿನ್ನು, ಹ್ಞೂ ಏನ್ ಹೇಳು ಚಿನ್ನು?
ಹ್ಮ್, ಶಿವು ಅವ್ರೆ, ಇನ್ನು ನೀವು ಎಲ್ಲಿದ್ರ ಶಿವು? ಹ್ಮ್, ಬೇಗ ಬನ್ನಿ ಶಿವು.
ಅಯ್ಯೋ ಯಾಕೆ ಚಿನ್ನು, ನಾನು ಇನ್ನೂ ಗೌರಿ ಮನೇಲೇ ಇದ್ದೀನಿ. ಈಗ ತಾನೇ ಅತ್ತೆನ್ ಮಾತಾಡಿಸಿದೆ. ಹ್ಮ್, ಗೌರಿ ಊರಿಗೆ ಹೋಗ್ಬೇಕು ಅಂದ್ರೆ ಊಟ ಮಾಡಿ ಶಿವ ಅಂತಂದು ಊಟಕ್ಕೆ ಇಟ್ಕೊಟ್ಟಿದ್ದಾಳೆ, ಊಟ ಮಾಡ್ತಾ ಇದ್ದೀನಿ. ಯಾಕೆ ಏನಾಯ್ತು ಹ್ಮ್, ಹೇಳು ಚಿನ್ನು. ಹ್ಮ್, ಅಮ್ಮ ಏನಾದ್ರು ಅಂದ್ರ? ಹ್ಮ್, ಸೈಕಿ ಸರೋಜಕ್ಕ ಅಮ್ಮನ್ಗೆ ಏನಾದ್ರು ಎಲ್ಲ ಹೇಳಿದಾರಾ?
ಅಯ್ಯೋ ಇಲ್ಲ ಶಿವು, ಅಮ್ಮ ಯಾವಾಗ ಹೋದರು ಇನ್ನೂ ಬಂದಿಲ್ಲ. ಆದ್ರೆ ಸರೋಜಕ್ಕನೇ ಹ್ಮ್, ಅಮ್ಮನ ತಮ್ಮ ಮನೇಲಿರ್ಸಿ ತಾವಷ್ಟೇ ಬಂದಿದ್ರು ಮನೆಗೆ.
ಹೌದಾ? ಹ್ಮ್, ಬಂದು ಈ ಏನಾದ್ರು ಹೇಳಿದ್ರ ನಿನಗೆ ಹಾಗಾದ್ರೆ?
ಹ್ಞೂ ಶಿವು, ಹ್ಞೂ ಬಂದು ಸರೋಜಕ್ಕ ನನ್ನ ತುಂಬಾನೇ ಬೈದ್ಬಿಟ್ರು ಶಿವು. ನೀನ್ ಮತ್ತೆ ಯಾಕೆ ಬಂದೀಯ ಗೌರಿ ಮನೆಗೆ, ಮತ್ತೆ ಎದಕ್ ಬಂದಿ ಶಿವು ಹತ್ರ ಅಂತಂದು ಏನೇನೋ ಕೇಳ್ತಾ ಇದ್ರು ಶಿವು.
ಅಯ್ಯೋ ಹೌದಾ? ಹ್ಮ್, ಮತ್ತೆ ಏನೇನ್ ಹೇಳಿದ್ರು?
ಈಗ ಆ, ಮನೆ ಬಿಟ್ಟು ಹೋಗ್ತೀಯಾ ಇಲ್ಲ ಗೌರಿ ಫೋನ್ ಮಾಡಿ ಹೇಳ, ನೀ ಬಂದಿರೋದು ಚಾರು ಅಲ್ಲ ಚಿನ್ನು ಅಂತಂದು ಹೇಳ್ತೀನಿ ನೋಡು, ಮನೆ ಬಿಟ್ಟು ಹೋಗು ಅಂತಿದ್ರು ಶಿವು.
ಅಯ್ಯೋ ಹೌದಾ? ಹ್ಮ್, ಸರೋಜಕ್ಕ ಹಾಗೆಲ್ಲ ಹೇಳಿದ್ರಾ?
ಹ್ಞೂ ಶಿವು, ಈಗ ಹೋಗಿ ಹ್ಮ್, ಗೌರಿಗೆ ಫೋನ್ ಮಾಡ್ತೀನಿ ಇರು ಅಂತಂದು ಹೋದ್ರು ಶಿವು. ಹ್ಞೂ, ಗೌರಿಗೆ ಫೋನ್ ಮಾಡಿದ್ರ ಸರೋಜಕ್ಕ?
ಏನೋ ನನಗೂ ಗೊತ್ತಿಲ್ಲ ಚಿನ್ನು. ಹ್ಮ್, ಮಾಡ್ಲಿಕ್ಕಿಲ್ಲ ಅನ್ಸುತ್ತೆ. ಹಾ, ಯಾಕಂದ್ರೆ ಗೌರಿ ಎಲ್ಲ ಗೊತ್ತಿದ್ರೆ ಇಷ್ಟೊಂದ್ ಚೆನ್ನಾಗಿ ನನ್ ಜೊತೆ ಹೆಂಗ್ ಮಾತಾಡ್ತಿದ್ಲು. ಹ್ಮ್, ನನ್ ಜೊತೆಗೆ ಈಗ ಗೌರಿ ಚೆನ್ನಾಗಿ ಮಾತಾಡಕತ್ತಾಳ. ಹಾಗಾದ್ರೆ ಇನ್ನು ಸರೋಜಕ್ಕ ಹ್ಮ್, ಗೌರಿಗೆ ಫೋನ್ ಮಾಡಿ ಇನ್ನು ಏನು ಹೇಳಿಲ್ಲ ಅನ್ಸುತ್ತೆ.
ಹೌದಾ ಶಿವು? ಹ್ಞೂ ಸರಿ ಶಿವು, ಆ, ನೀವು ಆದಷ್ಟು ಊರಿಗೆ ಬಂದ್ಬಿಡಿ ಶಿವು.
ಹ್ಮ್ ಸರಿ ಆಯ್ತು, ನಾನ್ ಬರ್ತೀನಿ. ನೀನೇನು ಗಾಬರಿ ಆಗ್ಬೇಡ, ಹ್ಮ್, ಏನು ಯೋಚನೆ ಮಾಡ್ಬೇಡ. ಇನ್ನೂ ಒಂದ್ ತಾಸಲ್ಲಿ ಹ್ಮ್, ನಾನ್ ಊರಲ್ಲಿ ಇರ್ತೀನಿ ತಗೋ.
ಹಾ ಸರಿ ಶಿವು. ಅಯ್ಯೋ ನಾನೊಬ್ಳು ಶಿವು ಅವ್ರಿಗೆ ಊಟ ಮಾಡಕ್ ಕೊಟ್ಟು ಅವ್ರ ಜೊತೆ ಮಾತಾಡ್ಕೊಂತ ಅವ್ರಿಗೆ ನೀರ್ ಕೊಡೋದೇ ಮರ್ತ್ಬಿಟ್ಟಿದೀನಿ ಪಾಪ. ಆ ಕೆಮ್ಮು ಬಂದ್ಬಿಟ್ಟಿದೆ ಅವ್ರಿಗೆ. ಹ್ಞೂ ಬೇಗ ಹೋಗಿ ನೀರ್ ಕೊಡ್ಬೇಕು. ಹ್ಮ್, ಶಿವು, ಹ್ಞೂ ನೀರ್ ತಗೊಳ್ಳಿ.
ಹ್ಞೂ ಸರಿ ಆಯ್ತು, ನಾನು ಆಮೇಲೆ ಫೋನ್ ಮಾಡ್ತೀನಿ, ಈಗಿಡು. ಹ್ಮ್ ಕೊಡು ಗೌರಿ.
ಅಯ್ಯೋ ಯಾಕೆ ಶಿವು ಮುಖ ಈ ತರ ಮಾಡ್ಕೊಂಡಿದ್ದೀರಾ? ನಿಮ್ ಫ್ರೆಂಡ್ ಫೋನ್ ಮಾಡಿ ಏನ್ ಹೇಳಿದ್ರು?
ಅದು ಏನಿಲ್ಲ ಬಾ ಗೌರಿ, ನೀರ್ ಕೊಡು. ನಾನು ಊರಲ್ಲಿ ಕೆಲಸ ಇದೆ, ನಾನು ಹೋಗ್ತೀನಿ. ಹ್ಮ್, ಅತ್ತೆಗೆ ಹೇಳ್ಬಿಡು, ನಾನು ನೀರ್ ಕುಡ್ದು ಹೋಗ್ಬಿಡ್ತೀನಿ.
ಅಯ್ಯೋ ಶಿವು, ಯಾಕೆ ಶಿವು ಬರೋದು ಈಗ ತಾನೇ ಬಂದಿದ್ದೆ, ಈಗ ತಾನೇ ಇಷ್ಟೊತ್ತನ ಚೆನ್ನಾಗೇ ಇದ್ರಿ, ಈಗ ನಿಮ್ ಫ್ರೆಂಡ್ ಫೋನ್ ಮಾಡ್ಯಾರ ಅಂದಿ, ಏನಾದ್ರು ಅಂದ್ರ ಹೇಳು ಶಿವು, ಇನ್ನೂ ಒಂದ್ ತಾಸು ಬಿಟ್ಟು ಹೋಗುವಂತ್ರಿ ಶಿವು, ಪ್ಲೀಸ್ ಶಿವು.
ಇಲ್ಲ ಗೌರಿ, ಹ್ಮ್ ನನಗೆ ಊರಲ್ಲಿ ಅರ್ಜೆಂಟ್ ಕೆಲಸ ಬಂದಿದೆ. ಈ ಫ್ರೆಂಡು ಫೋನ್ ಮಾಡಿ ಅದನ್ನೇ ಹೇಳಿದ್ರು. ಈಗ ನಾನು ಹೋಗ್ಬೇಕು ಗೌರಿ, ಪ್ಲೀಸ್ ಗೌರಿ, ಅರ್ಥ ಮಾಡ್ಕೋ ಗೌರಿ, ನಾನು ಹೋಗ್ತೀನಿ ಗೌರಿ.
ಹೌದಾ ಶಿವು? ಹ್ಞೂ ಹಾಗಾದ್ರೆ ಸರಿ ಶಿವು. ಕತೆ ಮುಂದುವರಿಯುವುದು.